ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ಗುರುವಾರ ಹದಿಮೂರನೇ ಅಧ್ಯಾಯದ ಅರ್ಧ ಭಾಗ ಹಾಕಿದ್ದೆ, ಈಗ ಉಳಿದ ಅರ್ಧ ಭಾಗವನ್ನು ಓದ್ತಾ ಇದ್ದೇನೆ. ಮೊದಲಿಗೆ ಗೌತಮತೀರ್ಥ ಮಹಿಮೆ. ಬಹಳ ಹಿಂದೆ ಗೋದಾವರಿ ನದಿಯು ಬ್ರಹ್ಮಾಂಡವನ್ನು ಮೀರಿ ಜಿಗಿದು ಮೇಲಕ್ಕೆ ಪುಟಿಯುತ್ತಿದ್ದರಿಂದ ಈ ಜಲಧಾರೆಯನ್ನು ಶಂಕರನು ತನ್ನ ಜಟೆಯಲ್ಲಿ ಸಂಗ್ರಹಿಸಿಕೊಂಡು ಬಿಡುತ್ತಿದ್ದನು. ಹೀಗಾಗಿ ಮೇಲಕ್ಕೆ ಪುಟಿದ ಜಲಧಾರೆ ಕೆಳಕ್ಕೆ ಇಳಿಯುತ್ತಲೇ ಇರಲಿಲ್ಲ. ಇದರಿಂದ ಭೂಲೋಕದ ಜನರಿಗೆ ಗೌತಮ ತೀರ್ಥದ ಜಲ ಸಿಗದೇ ಹೋಯಿತು. ಆಗ ಋಷಿಗಳಿಗೆ ಒಂದು ಯೋಚನೆಯಾಯಿತು. ಅವರ ಯಜ್ಞ ಯಾಗಾದಿಗಳಿಗೆ ಅವಶ್ಯಕ ಬೇಕಾದ ಜಲವೇ ಇಲ್ಲದಿದ್ದರೆ ಹೇಗೆ ಎಂದು ಯೋಚಿಸಿದರು. ಹೇಗಾದರೂ ಮಾಡಿ ಗೌತಮಿ ಧಾರೆಯನ್ನು ಭೂಮಂಡಲಕ್ಕೆ ತರಲೇಬೇಕು. ಈ ಕೆಲಸ ಗೌತಮ ಮಹರ್ಷಿಗಳಿಂದ ಮಾತ್ರ ಸಾಧ್ಯವಿದೆ ಎಂದು ಅವರೆಲ್ಲ ನಿಶ್ಚಯಿಸಿದರು. ಆದರೆ ಗೌತಮ ಮಹರ್ಷಿಗಳನ್ನು ಈ ಕೆಲಸಕ್ಕೆ ನಿಮ ನಿಯಮಿಸುವುದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಋಷಿಗಳು ಅದಕ್ಕಾಗಿ ಒಂದು ಉಪಾಯವನ್ನು ಕಂಡುಕೊಂಡರು. ಗೌತಮರು ತಮ್ಮ ಆಶ್ರಮ ಬಳಿ ಭತ್ತವನ್ನು ಬೆಳೆಸಿದ್ದರು. ಋಷಿಗಳು ದರ್ಬೆಯಿಂದ ಒಂದು ಹಸುವನ್ನು ಸೃಷ್ಟಿಸಿದರು. ದರ್ಬೆಯಿಂದ ಸೃಷ್ಟಿತವಾದ ಆ ಹಸುವನ್ನು ಗೌತಮರ ಬದ್ದ ಭತ್ತದ ಗದ್ದೆಯಲ್ಲಿ ಬಿಟ್ಟರು. ಆ ಹಸು ಬೆಳೆಯನ್ನು ಭಕ್ಷಿಸಲಾರಂಭಿಸಿತು. ಇದನ್ನು ಕಂಡ ಗೌತಮರು ಕೋಪಾವಿಷ್ಟರಾಗಿ ದರ್ಬೆಯೊಂದನ್ನು ಅದರ ಮೇಲೆ ಎಸೆದಾಗ ಆ ದರ್ಬೆಯು ಬಾಣದಂತೆ ಹಸುವನ್ನು ಛೇದಿಸಿತು. ಶಸ್ತ್ರದಂತೆ ನಾಟಿದ ಆ ದರ್ಬೆಯಿಂದಾಗಿ ಹಸುವು ಮೃತಪಟ್ಟಿತು. ಆಗ ಗೌತಮರು ಸಿಟ್ಟು ಇಳಿದು ನಡೆದ ಹೋದ ಪಾಪಕಾರ್ಯದ ಅರಿವಾಗಿ ಅವರು ದುಃಖಿಸಿದರು. ಗೋಹತ್ಯಾ ದೋಷ ಬಂದಿತೆಂದು ಮರುಗಿದರು. ನಡೆದ ನಡೆದದ್ದು ನಡೆದೇ ಹೋಯಿತು, ಮುಂದೇನು ಮಾಡುವುದು ಎಂದು ಯೋಚಿಸಿ ಇತರ ಋಷಿಗಳನ್ನೆಲ್ಲ ಒಟ್ಟುಗೂಡಿಸಿ ಗೋಹತ್ಯಾ ದೋಷದ ನಿವಾರಣೋಪಾಯವೇನೆಂದು ಕೇಳಿದರು. ಅದೇ ಸಮಯಕ್ಕಾಗಿ ಕಾದಿದ್ದ ಋಷಿಗಳು ಭೂಮಂಡಲದ ಮೀರಿ ಜಿಗಿದು ಪುಟಿಯುತ್ತಿದ್ದ ಗೌತಮೀ ನದಿಯನ್ನು ಶಿವನ ಜಟೆಯಿಂದ ಹಿಂತಿರುಗಿಸಿ ಭೂಮಂಡಲಕ್ಕೆ ತಂದರೆ ಗೋಹತ್ಯಾ ದೋಷವು ನಿವಾರಣೆಯಾಗುವುದೆಂದು ಸಲಹೆ ಇತ್ತರು. ಗೌತಮ ಮಹರ್ಷಿಗಳಿಗೆ ಇದು ಸೂಕ್ತ ಸಲಹೆ ಎನಿಸಿ ಅವರು ಈಶ್ವರನನ್ನು ಕುರಿತು ಹಲವಾರು ವರ್ಷಗಳವರೆಗೂ ತಪಸ್ಸು ಮಾಡಿದರು. ತಪಸ್ಸಿಗೆ ಒಲಿದ ಶಂಕರನಿಂದ ಗೋದಾವರಿಯನ್ನು ಭೂಮಂಡಲಕ್ಕೆ ಗೌತಮರು ಆಹ್ವಾನಿಸಿದರು. ಹೀಗೆ ಗೌತಮರ ತಪೋಮಹಿಮೆಯಿಂದ ಭೂಮಂಡಲಕ್ಕೆ ಇಳಿದು ಬಂದ ಗೌತಮಿಯ ಮಹಿಮೆ ಅಸಾಧ್ಯವಾದದ್ದು. ಇದನ್ನು ಅರಿತೇ ಶ್ರೀ ಗುರುಗಳು ಈ ಕ್ಷೇತ್ರಕ್ಕೆ ಬಂದರು. ಮಂಜರಿಕಾ ಎಂಬ ಖ್ಯಾತಿಯುಳ್ಳ ಈ ಕ್ಷೇತ್ರದಲ್ಲಿ ಮಾಧಾ ಮಾಧವಾರಣ್ಯ ಎಂಬ ಮುನಿಗಳಿದ್ದರು. ಅವರು ನರಸಿಂಹ ಉಪಾಸಕರು. ಶ್ರೀ ಗುರು ಶ್ರೀ ಗುರುಗಳು ಅವರಲ್ಲಿಗೆ ಹೋದಾಗ ಮಾಧವಾರಣ್ಯರಿಗೆ ತಮ್ಮ ಉಪಾಸ್ಯ ಮೂರ್ತಿಯನ್ನು ಪ್ರತ್ಯಕ್ಷ ನೋಡಿದ ಅನುಭವವಾಯಿತು. ಅವರು ಶ್ರೀ ಗುರುಗಳನ್ನು ಮನಸಾರ ವಂದಿಸಿ ಗುರುಸ್ತೋತ್ರವನ್ನು ರಚನೆ ಮಾಡಿದರು. ಶ್ರೀ ಗುರುಗಳು ಅವರ ಭಕ್ತಿಗೆ ಮೆಚ್ಚಿ ಮಂತ್ರಸಿದ್ಧಿಯನ್ನು ಅನುಗ್ರಹಿಸಿ ಬ್ರಹ್ಮಲೋಕವನ್ನು ಹೊಂದುವಂತೆ ವರ ನೀಡಿದರು. ಅಲ್ಲಿಂದ ವಾಸರ ಬ್ರಹ್ಮೇಶ್ವರ ಎಂಬ ಗಂಗಾ ನದಿ ತೀರದ ಬಳಿ ಇರುವ ಕ್ಷೇತ್ರವನ್ನು ತಲುಪಿದರು. ಈಗ ಉದರಶೂಲ ಮಾಯ.
ಶ್ರೀ ಗುರುಗಳು ಒಮ್ಮೆ ಶಿಷ್ಯರೊಡನೆ ಗಂಗಾ ಸ್ನಾನ ಮಾಡುತ್ತಿದ್ದರು. ಅತಿಯಾದ ಹೊಟ್ಟೆ ನೋವಿನಿಂದ ನಳು ನರಳುತ್ತಿದ್ದ ಬ್ರಾಹ್ಮಣನೊಬ್ಬನು ಗಂಗೆಯಲ್ಲಿ ಮುಳುಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಆ ರಹಸ್ಯ ಸ್ಥಳಕ್ಕೆ ಬಂದನು. ತನ್ನ ಹೊಟ್ಟೆಗೆ ದೊಡ್ಡ ಕಲ್ಲ ಗಾತ್ರದ ಕಲ್ಲನ್ನು ಕಟ್ಟಿಕೊಂಡು ಗಂಗಾ ಪ್ರವಾಹಕ್ಕೆ ಧುಮುಕಿದ ಅವನನ್ನು ಶ್ರೀ ಗುರುಗಳು ಶಿಷ್ಯರ ಮೂಲಕ ದಡಕ್ಕೆ ತ ಕರೆತರಿಸಿದರು. ಅವನಿಂದ ವಿಷಯವನ್ನು ತಿಳಿದು, ಹೇ ಬ್ರಾಹ್ಮಣ, ನೀನು ಯಾರು? ಆತ್ಮಹತ್ಯೆ ಮಹಾಪಾಪ. ನಿನ್ನ ಉದರಶೂಲೆಗೆ ನಾವು ಔಷಧ ನೀಡುತ್ತೇನೆ ಎಂದರು. ಆಗ ಅಲ್ಲಿನ ಗ್ರಾಮಾಧಿಕಾರಿಯೂ ಬಂದನು. ಆತನ ಹೆಸರು ಸಾಯಂದೇವ. ಸಾಯಂದೇವನು ತಾನು ಆಪಸ್ತಂಭ ಶಾಖೆಯ ಕೌಂಡಿನ್ಯ ಗೋತ್ರಕ್ಕೆ ಸೇರಿದವನೆಂದು, ದಕ್ಷಿಣ ಪ್ರಾಂತ್ಯದ ಕಡಕಂಜಿ ತನ್ನ ಊರೆಂದು, ಇಲ್ಲಿಗೆ ಉದಯ ಉದ್ಯೋಗ ನಿಮಿತ್ತ ಬಂದಿರುವೆನೆಂದು ಹೇಳಿ ವಂದಿಸಿದನು. ಶ್ರೀ ಗುರುಗಳು, ಸಾಯಂದೇವನೇ, ಈ ಬ್ರಾಹ್ಮಣನಿಗೆ ಉದರಶೂಲೆ ಇದೆ. ಆತ್ಮಹತ್ಯೆಗೆ ಹೊರಟ ಇವನನ್ನು ನಾವು ಔಷಧಿ ನೀಡುತ್ತೇವೆ ಎಂದು ಹೇಳಿ ತಂದೆ ತಡೆದಿದ್ದೇವೆ. ಇವನನ್ನು ಭೋಜನಕ್ಕೆ ಆಮಂತ್ರಿಸು ಎಂದರು. ಸಾಯಂದೇವನು, ಗುರುದೇವ, ತಮ್ಮ ದರ್ಶನದಿಂದ ಪುನೀತನಾದೆ. ತಾವೂ ಸಹ ತನ್ನ ಮನೆಗೆ ಬಂದು ಭಿಕ್ಷೆ ಸ್ವೀಕರಿಸಬೇಕೆಂದು ಪ್ರಾರ್ಥಿಸಿ ಬ್ರಾಹ್ಮಣನನ್ನೂ ಆಹ್ವಾನಿಸಿದನು. ಶ್ರೀಗಳು ಶಿಷ್ಯರ ಸಮೇತ ಆತನ ಮನೆಗೆ ಹೋದರು. ಸಾಯಂದೇವ ಹಾಗೂ ಆತನ ಪತ್ನಿಯು ಶ್ರೀ ಗುರುಗಳನ್ನು ಆದರದಿಂದ ಸ್ವಾಗತಿಸಿದರು. ಶ್ರೀ ಗುರುಗಳು ಸಾಯಂದೇವನ ಮನೆಯಲ್ಲಿ ಭಿಕ್ಷೆ ಸ್ವೀಕರಿಸಿದರು. ತಮ್ಮೆದುರಿಗೆ ಆ ಬ್ರಾಹ್ಮಣನು ಕೂಡಿ ಕೂಡಿಸಿಕೊಂಡರು. ಶ್ರೀಗಳವರ ಕೃಪೆಯಿಂದ ಆ ಬ್ರಾಹ್ಮಣನ ಉದರಶೂಲೆ ಮಾಯವಾಯಿತು. ರೋಗಮುಕ್ತನಾದ ಬ್ರಾಹ್ಮಣನು ಗುರುಗಳನ್ನು ವಂದಿಸಿ ತನ್ನ ಗ್ರಾಮಕ್ಕೆ ಹಿಂತಿರುಗಿದರು. ಶ್ರೀ ಗುರುಗಳ ಸಾಯಂದೇವನ ದಂಪತಿಗಳನ್ನು ಹರಸಿದರು ಎಂಬುದಲ್ಲಿಗೆ ದಕ್ಷಿಣಕ್ಕೆ ಹಿಂತಿರುಗಿದ ಶ್ರೀ ಗುರುಗಳ ಮಹಿಮೆ ಎಂಬ ಶ್ರೀ ಗುರುಚರಿತ್ರೆಯ ಹದಿಮೂರನೇ ಅಧ್ಯಾಯ ಸಂಪೂರ್ಣವಾಯಿತು. ಈ ಕಡೆ ಈಗ ಹದಿಮೂರನೇ ಅಧ್ಯಾಯ ಮುಗಿದಿದೆ. ಹದಿನಾಲ್ಕನೇ ಅಧ್ಯಾಯ ಮುಂದಿನ ವಾರ. ಸರ್ವೇ ಜನ ಸುಖಿನೋ ಭವಂತು.